Audio Jungle. Audio Jungle.
Swachh Bharat mission ಸ್ವಚ್ಛತೆಯ ಸೇವೆ ಅಭಿಯಾನ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಸ್ವಚ್ಛ ಭಾರತ ಅಭಿಯಾನದಡಿ ಸೆಪ್ಟೆಂಬರ್ 25, 2025ರಿಂದ ಪ್ರಾರಂಭವಾದಂಥ ಪ್ರತಿದಿನ ಒಂದು ಗಂಟೆ ಪಟ್ಟಣದ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಪುರಸಭೆಯ ಸದಸ್ಯರು, ಸಿಬ್ಬಂದಿಗಳು, ಎನ್ಎಸ್ಎಸ್ ಘಟಕದ ಅಧಿಕಾರಿಗಳು ಭಾಗವಹಿಸಿ ಬೆಳಿಗ್ಗೆ 8 ಗಂಟೆಗೆ ಪುರಸಭೆ ವ್ಯಾಪ್ತಿಗೆ ಬರುವಂತಹ 17 ವಾರ್ಡಿನ ಪಂಚವಟಿ ಉದ್ಯಾನವನವನ್ನು ಸ್ವಚ್ಛಗೊಳಿಸುವ ಮೂಲಕ ಶ್ರಮದಾನ ಕಾರ್ಯಕ್ರಮ ಯಶಸ್ವಿಯಾಗಲು ಪುರಸಭೆಯ ಮುಖ್ಯಾಧಿಕಾರಿ ಶಂಕರ್ ಹುಲ್ಲಮ್ಮನವರ ಹಾಗೂ ನಾಗರಾಜ್ ಹೊಂಬಳಗಟ್ಟಿ, ಪುರಸಭೆ ಸದಸ್ಯರು ಭಾಗಿಯಾಗಿ ಸಹಕರಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಶಂಕರ್ ಹುಲ್ಲಮ್ಮನವರ, ನಗರ ಸ್ಥಳೀಯ ಸದಸ್ಯ ಸಂಸ್ಥೆಗಳ ಎನ್ಜಿಒ, ಎನ್ಸಿಸಿ, ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿಗಳು, ಸ್ವಯಂ ಸೇವಕರು, ಪೌರಕಾರ್ಮಿಕರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಮರಿಯಜ್ಜ ಎಂಎಚ್.
ಮತ್ತು ನಾಳೆ ಒಂದು ರೌಂಡ್ ಇಡೋದನ್ನು.
ಹೆಂಗೆ ಡಾಕ್ಯುಮೆಂಟ್ ಬೇಕಲ್ಲ ಸರ್.
ಅಲ್ರಿ. ನಾಳೆ.
ಇವ ಜಂಪ್ ಬಿಡ್ಲಾಗ ಮಾಡಿಬಿಟ್ಟಿದ್ರೆ ಹಾಕಿರ್ತದ.
ಬಂತು ಗ್ಯಾಂಗ್ ಬಂತು.
ಈಗ ನೋಡಿ ಹೆಂಗೆ ಬಂತು ಬಂತು ಈಗ.
ಜಲ್ ತುಂಬ.
ಇಷ್ಟು ನೋಡು.
ನಾಳೆ ಇದ ಗಾರ್ಡನ್ 17ನೇ ವಾರ್ಡ್. ಮೇಡಮ್, ನಾನು ನಿನ್ನೆ ಹೇಳಿದೆ. ಮೇಡಮ್ ಏನಂದ್ರೆ ನಮ್ಮ ಆಫೀಸ್ ಸ್ಟಾಫ್ ನಂದು ನರೇಗಲ್ ಡ್ಯೂಟಿ ಇತ್ತು. ನಾನು ನನ್ನ ಪ್ಲ್ಯಾನ್ ಪ್ರಕಾರ ನಾನು
ಆಯ್ತು ಬಿಡು, ಬಂತು ಗ್ಯಾಂಗ್. ಬಡ ಬಡ ಮಾಡ್ತಾರೆ ಅವ್ರಿಗೆ. ಹ್ಯಾಂಡ್ ಕೊಡ್ಬೇಕಲ್ಲ, ಮಾಸ್ಕ್ ಕೊಡ್ಬೇಕಲ್ಲ.
ಹೇಳಿ ಸರ್.
ಏ ನನ್ನದ ಮಾಸ್ಕ್ ತಮ್ಮ, ಅಷ್ಟು ಹುಡುಗರಿಗೆ ಮಾಸ್ಕ್ ಕೊಡೋರಿಗೆ ಬೇಗ ಬೇಗ ಕೊಡ.
ಮಕ್ಕ ನೋಡ್ಲಿಕ್ಕೆ.
ಕಡೆ ಬದ್ಧನಾಗಿದ್ದು ಇದಕ್ಕಾಗಿ ಸಮಯ ಮೀಸಲಿರಿಸುತ್ತೇನೆ. ನಾನು ಪ್ರತಿ ವರ್ಷ 100 ಗಂಟೆಗಳು, ಅಂದರೆ ವಾರಕ್ಕೆ 2 ಗಂಟೆಗಳನ್ನು ಸ್ವಯಂ ಪ್ರೇರಿತ ಸ್ವಚ್ಛತಾ ಕಾರ್ಯಕ್ಕೆ ಮೀಸಲಿಡುತ್ತೇನೆ. ನಾನು ಕಸ ಎಸೆಯುವುದಿಲ್ಲ ಮತ್ತು ಇತರರಿಂದಲೂ ಎಸೆಯುವುದು ಬಿಡುವುದಿಲ್ಲ. ನಾನು ಸ್ವಚ್ಛತೆಯ ಪ್ರಯತ್ನವನ್ನು ನನ್ನಿಂದಲೇ, ನನ್ನ ಕುಟುಂಬದಿಂದಲೇ, ನನ್ನ ಪರಿಸರದಿಂದಲೇ, ನನ್ನ ಊರು ಮತ್ತು ನನ್ನ ಕೆಲಸದ ಸ್ಥಳದಿಂದ ಪ್ರಾರಂಭಿಸುತ್ತೇನೆ. ಪ್ರಪಂಚದ ದೇಶಗಳು ಸ್ವಚ್ಛವಾಗಿ ಕಾಣುವುದಕ್ಕೆ ಸಂದೇಶವನ್ನು ಹರಡುತ್ತೇನೆ. ನಾನು ಇನ್ನೂ 100 ಜನರನ್ನು ಇಂದು ನಾನು ತೆಗೆದುಕೊಳ್ಳುತ್ತಿರುವ ಈ ಪ್ರತಿಜ್ಞೆ ತೆಗೆದುಕೊಳ್ಳಲು ಪ್ರೇರೇಪಿಸುತ್ತೇನೆ. ನಾನು ಅವರನ್ನು ಸ್ವಚ್ಛತೆಗಾಗಿ ತಮ್ಮ 100 ಗಂಟೆಗಳನ್ನು ಮೀಸಲಿಡಲು ಪ್ರಯತ್ನಿಸುತ್ತೇನೆ. ಸ್ವಚ್ಛತೆಯ ಕಡೆ ನಾನು ಇಡುವ ಪ್ರತಿಯೊಂದು ಹೆಜ್ಜೆಯು ನನ್ನ ದೇಶವನ್ನು ಸ್ವಚ್ಛಗೊಳಿಸಲು ಸಹಾಯಕವಾಗುತ್ತದೆ ಎಂಬ ವಿಶ್ವಾಸವಿದೆ ಎಂದು ಈ ಮೂಲಕ ಪ್ರತಿಜ್ಞೆ ಕೈಗೊಳ್ಳುತ್ತೇನೆ.
ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ.